ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? Welcome back to SouthGirl Radhika YouTube channel. So ನೀವೆಲ್ಲರೂ ಆರಾಮದೀರಂತ ಅನ್ಕೋತೀನಿ. ಇವತ್ತು ನಾನು ನಿಮಗೆ ನಮ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಬದ್ನಿಕಾಯ್ದ ಎಣ್ಗಾಯಿ ಅಥವಾ ತುಂಬಗಾಯಿ ಅಂತ ಏನು ಹೇಳ್ತೀವಲ್ಲ, ನಾ ಇವತ್ತು ಅದರ ರೆಸಿಪಿ ಹೇಳ್ಕೊಡಾಕತ್ತೀನಿ. ಭಾಳಷ್ಟು ಮಂದಿ ಭಾಳ ಥರ ಮಾಡ್ತಾರೆ, ಬಟ್ ಉತ್ತರ ಕರ್ನಾಟಕದ ಇದರ ರಿಯಲ್ ರೆಸಿಪಿ ಐತಿ. ಸೊ ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ವಿಡಿಯೋ ನೋಡ್ರಿ. ಯಾವಾಗಲೂ ಎಣ್ಗಾಯಿ ಮಾಡ್ಬೇಕಂದ್ರೆ ಈ ಥರದ ಬದ್ನಿಕಾಯಿ ತೊಗೋಬೇಕು, ಸಣ್ಣ ಸಣ್ಣ ಇರ್ಬೇಕು ಮತ್ತು ಅದಕ್ಕೆ ಮುಳ್ಳು ಇರ್ಬೇಕು. ಇದನ್ನು ಆ್ಯಕ್ಚುಲಿ ಮುಳ್ಗಾಯಿ ಅಂತಲೂ ಕರೀತಾರೆ. ಸೊ ಈಗ ನೋಡ್ಬೋದು, ನಾ ಒಂದು ಬಟ್ಲದ್ನ್ಯಾಗ ಇಲ್ಲಿ ಒಂದು ಸ್ವಲ್ಪ ನೀರು ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಈಗ ಇದರದ ದಂಡಿ ಏನಿರ್ತೈತಲ್ಲ ಅದನ್ನು ಒಂದು ಸ್ವಲ್ಪ ಕಟ್ ಮಾಡಿ ತೆಗಿಬೇಕು, ಪೂರಾ ತೆಗಿಬಾರ್ದು. ಇಷ್ಟನ್ನು ತೆಗೆದು ಈ ಥರ ನಾಲ್ಕು ಈ ಥರ ಸ್ಲಿಟ್ಸ್ ಹಾಕೋಬೇಕು. ಸೊ ನೋಡ್ಬೋದು, ಈ ಥರನ ಮಾಡ್ಕೋಬೇಕು. ಅಂದ್ರೆ ತುಂಬ ನೀವು ತೆಗಿಲಿಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ. ಫುಲ್ ಎಲ್ಲ ಎಡ್ಜ್ ಅದು ತೆಗಿಬಾರ್ದು. ಸೊ ಇಷ್ಟನ್ನು ಮಾಡ್ಕೋಬೇಕು. ಅವಾಗ ನಿಮ್ದು ಎಣ್ಗಾಯಿ ಒಟ್ಟು ಹಿಂಗೆ ಎರಡು ಪೀಸ್ ಅದು ಆಗಂಗಿಲ್ಲ ಪಲ್ಯ ಒಳಗದು ಕುದಿಬೇಕಾದಾಗ. ಸೊ ಈ ಥರ ನೀಟಾಗಿ ಸ್ಲಿಟ್ಸ್ ಹಾಕೋಬೇಕು. ಹಂಗೆ ನೋಡ್ಬೇಕು, ಎಲ್ಲರ ಏನರ ಹುಳುಕದು ಐತಂದ್ರೆ ಆ ಟೈಮ್ನಾಗ ತೆಗಿಬೇಕು ನೀವು. ಸೊ ನೋಡ್ಬೋದ, ಈ ಥರ ನಾನಿಲ್ಲಿ ಕಟ್ ಮಾಡಿ ಎಲ್ಲದಕ್ಕೂ ಸ್ಲಿಟ್ಸ್ ಹಾಕೀನಿ. ಇದ್ರನ್ಯಾಗ ಒಂದು ಕೊಳ್ತಿತ್ತು ಅಂತ ಹೇಳಿ ಅರ್ಧ ಅಷ್ಟನ್ನು ನಾನು ಹಾಕೊಳಕತ್ತೀನಿ. ಇದನ್ನು ಒಂದು ಸ್ವಲ್ಪ ಹೊತ್ತು ಇದು ಉಪ್ಪು ನೀರಿನ್ಯಾಗ ಇಟ್ಬಿಡ್ರಿ, ಇಲ್ಲಾಂದ್ರೆ ಕಪ್ಪು ಹೊಡಿತಾವ. ಈಗ ಒಂದು ಜಾರ್ ತೊಗೊಂಡೀನಿ ನಾನು. ಇದಕ್ಕೆ ನಾನೊಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳಕತ್ತೀನಿ. ಬೇಕಂದ್ರೆ ನೀವು ಶೇಂಗಾನು ಹಾಕೋಬೋದ, ಬಟ್ ತೆಂಗಿನಕಾಯಿ ತುರಿ ಹಾಕೊಂಡು ನೋಡ್ರಿ, ಭಾಳ ಮಸ್ತ್ ಇರ್ತೈತಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಆಮೇಲೆ ಒಂದು ಎರಡು ಹೆಸರು ಬೆಳ್ಳುಳ್ಳಿ ಮತ್ತು ಒಂದು ಎರಡು ಹುಳಿ ಟೊಮೆಟೊ ತೊಗೊಂಡೀನಿ ನಾನು. ಇದನ್ನು ಒಂದು ಸ್ವಲ್ಪ ಕೋರ್ಸ್ಲಿ ಗ್ರೈಂಡ್ ಮಾಡ್ಕೋರಿ. ಈಗ ಇದಕ್ಕನ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಉಪ್ಪು ಮತ್ತು ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಇದನ್ನು ಉತ್ತರ ಕರ್ನಾಟಕದ ಮಸಾಲೆ ಖಾರ ಐತಿ. ಈಗ ಇದನ್ನು ಇನ್ನೊಂದು ಸರ್ತಿ ಒಂದು ಎರಡು ರೌಂಡ್ ಪಲ್ಸ್ ರೌಂಡ್ ಒಳಗೆ ನೀವು ಇದನ್ನು ತಿರುಗಿಸ್ಕೋರಿ. ಭಾಳಷ್ಟು ನುಣ್ಣಗೆ ಪುಡಿ ಮಾಡಬಾರ್ದು ಯಾವತ್ತೂ, ಇದೊಂದು ಸ್ವಲ್ಪ ತರಿ ತರಿನ ಇರ್ಬೇಕು. ಸೊ ನೋಡಾತಿರಲ್ಲ ಎಷ್ಟು ಜಬರ್ದಸ್ತ್ ಕಾಣಕತೈತಿ. ನಮ್ದು ಮಸಾಲ ರೆಡಿ ಆತು. ಈಗೇನಿಲ್ಲ, ಫಿಲ್ಲಿಂಗ್ ಒಂದು ಮಾಡಿಬಿಟ್ರೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದಂಗೆ ಆಗ್ತೈತಿ. ಸೊ ಬದ್ನಿಕಾಯಿಗಳನ್ನೆಲ್ಲ ನೀರೊಳಗಿಂದ ತಗೊಳ್ರಿ, ಒಂದು ಸ್ವಲ್ಪ ನೀರದು ಇಟ್ಕೊಳಕ್ಕೆ ಹೋಗಬೇಡ್ರಿ, ಅವಾಗ ಮಸಾಲ ನೀರು ನೀರು ಅಂತ ಅನ್ನಿಸ್ಬಿಡ್ತೈತಿ. ಸೊ ಫಸ್ಟ್ ಎಲ್ಲನೂ ಫುಲ್ ನೀಟಾಗಿ ನೀರಿಂದ ಹೊರಗೆ ತೆಗ್ದು ಈ ಥರ ನೋಡ್ರಿ, ನಾಲ್ಕೇನು ಸ್ಲಿಟ್ಸ್ ಮಾಡಿವಲ್ಲ ನಾವು, ಅದ್ರೊಳಗನೆ ಈ ಥರ ಮಸಾಲಿನ ಎಕ್ದಮ್ ಮಸ್ತ್ ಭರ್ಪೂರ್ ತುಂಬ್ರಿ. ಒಟ್ಟ ಎಲ್ಲೂ ಕಂಜೂಸ್ತನ ಬೇಡ, ಫುಲ್ ಇದನ್ನು ಕಂಪ್ಲೀಟ್ಲಿ ತುಂಬಿ ಈ ಥರ ನೋಡ್ದೆ ಎಕ್ಸಸ್ ಏನಿರ್ತೈತಲ್ಲ ಅದನ್ನು ಈ ಥರ ತೆಗೆದು ಬಿಡ್ರಿ. ನಾ ಇನ್ನೊಂದು ನಿಮಗೆ ಮಾಡಿ ತೋರಿಸ್ತೀನಿ. ಸೊ ಈ ಥರ ಇದನ್ನು ಫುಲ್ ಸ್ಲಿಟ್ಸ್ನೆಲ್ಲ ಓಪನ್ ಮಾಡ್ಕೊಂಡು ನಾಲ್ಕು ಕಡೆನೂ ಮಸಾಲೆ ಜಬರ್ದಸ್ತಾಗಿ ತುಂಬ್ರಿ, ಎಕ್ದಮ್ ಮಸ್ತ್ ಇರ್ಬೇಕು. ಸೊ ಹೀಗೆ ಬದ್ನಿಕಾಯಿ ಕಲರ್ ನೋಡಾತಿರಲ್ಲ, ಇದೇ ಥರ ಬದ್ನಿಕಾಯಿ ತಗೋರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತಾವ ಇವ. ಹಂಗೆ ಇದ್ರದ್ದು ತುಂಬನು ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತೈತಿ. ಆ್ಯಕ್ಚುಲಿ ಅದ್ರದ್ದು ಟೇಸ್ಟ್ ಬರೋದ ಅಲ್ಲಿ ಬ್ಯಾಕ್ ಸೈಡ್ ಒಳಗೆ. ಸೊ ನೋಡಿರಿ ಎಷ್ಟು ನೀಟಾಗಿ ನಾವು ತುಂಬ್ಕೊಂಡಿನಲ್ಲ, ಎಷ್ಟು ಚಂದ ಕಾಣಕತ್ತಾವ. ಹಂಗೆ ಇಲ್ಲಿ ಒಂದು ಸ್ವಲ್ಪ ಮಸಾಲೆನೂ ಉಳ್ದೈತಿ. ಸೊ ಈಗ ಇದಕ್ಕೆ ನಾನು ಒಗ್ಗರಣೆ ಕೊಡ್ತೀನಿ.
ಒಂದು ಕಡಾಯಿ ತೊಗೊಂಡಿನಿ, ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತೊಂದು ಸ್ವಲ್ಪ ಸಾಸ್ವೆ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಇವು ಚಟಪಟ ಅಂದಮೇಲೆ ಒಂದು ದೊಡ್ಡ ಬೆಳ್ಳುಳ್ಳಿ ಇದನ್ನು ನಾನು ಒಂದು ಸ್ವಲ್ಪ ಕ್ರಷ್ ಮಾಡ್ಕೊಂಡೀನಿ. ಸೊ ಯಾವಾಗ್ಲೂ ತುಂಬಗಾಯಿಗೆ ಬೆಳ್ಳುಳ್ಳಿನ ಬಳಸ್ಬೇಕು. ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಉಳ್ಳಾಗಡ್ಡಿ ಹಾಕಬ್ಯಾಡ್ರಿ, ಬೆಳ್ಳುಳ್ಳಿ ಹಾಕಿ ನೋಡ್ರಿ. ಸೊ ಇದೊಂದು ಸರ್ತಿ ಫ್ರೈ ಆತಪ್ಪ ಅಂತಂದ್ರೆ ಎಲ್ಲ ಬದ್ನಿಕಾಯಿನೂ ಇದ್ರೊಳಗೆ ಹಾಕೋರಿ. ಈಗ ಮಸಾಲೆ ನೀರದು ಏನೂ ಸೇರಿಸ್ಬ್ಯಾಡ್ರಿ. ಒಂದು ನಿಮಿಷ ಮಟಾನು ಇದನ್ನು ಈ ಥರ ಎಣ್ಣೆ ಒಳಗನ ಫ್ರೈ ಆಗಾಕ ಕೊಡ್ರಿ. ಆದಷ್ಟು ಮುಚ್ಚಿ ಬೇಯಿಸ್ರಿ, ಅವಾಗ ಬದ್ನಿಕಾಯಿ ಭಾಳ ಜಲ್ದಿ ಬೇಯ್ತಾವ ಮತ್ತು ಇದು ಮಸಾಲ ಒಳಗಿಂದ ಹೊರಗೆ ಬರೋದಿಲ್ಲ. ಸೊ ಅಲ್ಲಿ ಮಟ್ಟ ಇದನ್ನು ಹಂಗೆ ಇಟ್ಕೋರಿ. ಮೊದ್ಲಿಗೆ ನೀರದು ಹಾಕ್ಬಿಟ್ವಿ ಅಂದ್ರೆ ಒಳಗೇನು ಸ್ಟಫಿಂಗ್ ಇರ್ತೈತಲ್ಲ ಅದು ಆಚೆ ಬಂದುಬಿಡ್ತೈತಿ. ಒಂದು ಎರಡೆರಡು ನಿಮಿಷ ಈ ಥರ ಕುಕ್ ಮಾಡ್ಕೋರಿ ಮುಚ್ಚಿಟ್ಟಿಟ್ಟು. ಸೊ ನೋಡ್ಬೋದ, ಅವಾಗಿನ್ಕಿಂತ ಈಗ ಬದ್ನಿಕಾಯಿ ಒಂಥರ ಬ್ಯಾರೆ ಕಲರ್ ಬಂದಾವ. ಇದೊಂದು ಸ್ವಲ್ಪ ಎಣ್ಣೆನ ಹಿಡ್ಕೊಂಡು ಒಂಚೂರು ಫ್ರೈ ಆಗ್ಯಾವ. ಇದ್ರದ್ದು ಅರೋಮಾ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಇದನ್ನು ನೀವು ಟೇಸ್ಟ್ ಮಾಡ್ಬೇಕು, ಸ್ಮೆಲ್ ಮಾಡ್ಬೇಕಂದ್ರೆ ಒಂದು ಸರ್ತಿ ನೀವು ಈ ರೆಸಿಪಿನ ಟ್ರೈ ಮಾಡಲೇಬೇಕು. ಸೊ ಇದು ಒಂದು ಸ್ವಲ್ಪ ಕುಕ್ ಆದಮೇಲೆ ಆಗಲೇ ಏನು ರಿಮೈನಿಂಗ್ ಮಸಾಲ ಉಳ್ದಿತ್ತಲ್ಲ ನಮ್ಮ ಕಡೆ, ಸೊ ಈಗ ಅದನ್ನು ನಾ ಇಲ್ಲಿ ಹಾಕ್ಕೊಳಕತ್ತೀನಿ. ಯಾವುದೇ ಕಾರಣಕ್ಕೂ ಮೊದ್ಲಿಗನ ನೀರು ಸೇರ್ಸಾಕ ಹೋಗಬ್ಯಾಡ್ರಿ. ಒಂದು 2 ನಿಮಿಷ 3 ನಿಮಿಷ ಇದನ್ನು ಕುಕ್ ಆಗಕ್ಕೆ ಬಿಡ್ರಿ. ಅದು ಮಸಾಲೆ ಎಲ್ಲ ಚಲೋ ತಂಗೆ ಹೊಂದ್ಕೊಲಿ, ಅದ್ರದ್ದು ಒಂಥರ ಫ್ಲೇವರ್ ಏನೈತಲ್ಲ ಅದು ಸಾರ್ನ್ಯಾಗ ಇಳಿಬೇಕು ಅಥವಾ ಪಲ್ಯನ್ಯಾಗ ಇಳಿಬೇಕು. ಅಲ್ಲಿ ಮಟ್ಟ ನೀರು ಹಾಕಬ್ಯಾಡ್ರಿ. ಸೊ ನೋಡ್ಬೋದ ಎಷ್ಟು ಚಂದ ಕಾಣಕತ್ತೈತಲ್ಲ, ಬದ್ನಿಕಾಯಿ ಎಲ್ಲ ತನ್ನ ಕಲರ್ ಚೇಂಜ್ ಮಾಡೈತಿ, ಮಸಾಲ ಫ್ರೈ ಆಗಾಕತ್ತೈತಿ. ಸೊ ಈಗ ಏನು ಮಾಡ್ಬೇಕಂದ್ರೆ ಮಸಾಲೆ ಏನು ನಾವು ರುಬ್ಕೊಂಡಿರ್ತೀವಲ್ಲ ಮಿಕ್ಸರ್ ಜಾರ್ನ್ಯಾಗ, ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಲ್ಲ ಅಷ್ಟು ನೀರು ಹಾಕೋಬೇಕು. ಸೊ ಈಗ ನೀರು ಹಾಕ್ಕೊಂಡು ಇದನ್ನು ಕುಕ್ ಆಗಕ್ಕೆ ಬಿಟ್ಬಿಡೋಣ. ಈ ಟೈಮ್ ಒಳಗೆ ನಿಮ್ಗೆ ಏನಾರ ಉಪ್ಪು ಖಾರ ಕಮ್ಮಿ ಅಂತ ಅನ್ಸಾಕತ್ತಿತ್ತಂದ್ರೆ ಈಗ ನೀವು ಹಾಕ್ಕೋಬೋದು. ನಾ ಇಲ್ಲಿ ಹುಳಿ ಟೊಮ್ಯಾಟೊ ಸೇರಿಸ್ಕೊಂಡಿದ್ದೆ. ಸೊ ಅದಕ್ಕೆ ನಂಗೆ ಹುಳಿ ಸಾಕು. ಅಕಸ್ಮಾತ್ ನಿಮ್ಗೆ ಹುಳಿ ಅನ್ಸಾತಿಲ್ಲ ಅಂದ್ರೆ ಹುಣಸೆ ಹಣ್ಣಿಂದ ರಸ ಹಾಕ್ಕೋಬೋದು, ಅವಾಗೂ ಟೇಸ್ಟ್ ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ಈಗ ನೋಡ್ಬೋದು, ಒಂದು ಸರ್ತಿ ನಾನು ಮುಚ್ಚಿ ಕುಕ್ ಮಾಡತ್ತೀನಿ. ಮುಚ್ಚನ ಕುಕ್ ಮಾಡಿರಿ, ಯಾಕಂದ್ರೆ ಇದೊಂದು ಸ್ವಲ್ಪ ಸಿಡ್ದಂಗೂ ಆಗ್ತಿರ್ತೈತಿ ಮತ್ತು ಅರೋಮಾ ಎಲ್ಲ ಹೊರಗೆ ಹೋಗಾಕ ಕೊಡಬಾರ್ದು. ಬೆಳ್ಳುಳ್ಳಿದು ವಾಸನೆ ಭಾಳ ಜಬರ್ದಸ್ತ್ ಇರ್ತೈತಿ ಇದ್ರೊಳಗೆ. ಸೊ ಈಗ ನೋಡ್ಬೋದು ಆಲ್ಮೋಸ್ಟ್ ಇದು ಕುಕ್ ಆಗೈತಿ. ಯಾವಾಗ್ಲೂ ಏನು ಮಾಡ್ರಿ ಅಂತಂದ್ರೆ ಬದ್ನಿಕಾಯಿ ಯಾವತ್ತೂ ಹಿಂಗೆ ಓವರ್ ಕುಕ್ ಮಾಡಬಾರ್ದು, ಅಥವಾ ನಾವು ಅಂತೀವಲ್ಲ ಪಿಚಿ ಪಿಚಿ ಅಂತ ಹೇಳಿ ಕುದ್ಬಿಟ್ಟಾವ ಅಂತ ಹೇಳಿ, ಹಂಗೆ ಯಾವತ್ತೂ ಕುದಿಸ್ಬಾರ್ದು. 80 to 90% ಅಷ್ಟನ್ನು ಕುದಿಬೇಕು ಎಣ್ಗಾಯಿ. ಸೊ ಅದ್ರದ್ದು ರಿಯಲ್ ಸೀಕ್ರೆಟ್ ಇರೋದ ಅದ, ಯಾವತ್ತೂ ಇದನ್ನು ಓವರ್ ಕುಕ್ ಮಾಡಲೇಬಾರ್ದು. ಸೊ ಈಗ ಇದನ್ನು ನೋಡ್ಬೋದಾ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಾಕ ನಾ ಇನ್ನೊಂದು ಸ್ವಲ್ಪ ಇದನ್ನು ಕುದಿಸ್ಕೊಳಕತ್ತೀನಿ. ಈ ಥರ ನಮಗೆ ಕನ್ಸಿಸ್ಟೆನ್ಸಿ ಬರ್ಬೇಕು, ಆ್ಯಕ್ಚುಯಲ್ ಕನ್ಸಿಸ್ಟೆನ್ಸಿ. ಸೊ ಇದು ರೊಟ್ಟ್ಯಾಗ ಅನ್ನದ್ನ್ಯಾಗ ಅದು ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಜೋಳದ ರೊಟ್ಟಿನ್ಯಾಗಂತೂ ಹೇಳಿ ಮಾಡಿಸ್ದಂಗೆ ಇರ್ತೈತಿ ಇದು ಪಲ್ಯ. ಸೊ ನೋಡ್ಬೋದ, ಇಷ್ಟು ಕನ್ಸಿಸ್ಟೆನ್ಸಿ ನಂಗೆ ಸಾಕು. ಈಗ ಇದನ್ನು ನಾನು ಡಿಶ್ ಔಟ್ ಮಾಡ್ಕೊಂಡು ಬಿಡ್ತೀನಿ. ಸೊ ನೋಡ್ಬೋದ ಎಷ್ಟು ಜಬರ್ದಸ್ತ್ ಕಾಣತೈತಲ್ಲ, ಗ್ರೇವಿ ಎಷ್ಟು ರಿಚ್ ಬಂದೈತಿ. ಇದ್ರನ್ಯಾಗ ಯಾವ ಧನಿಯಾ ಪೌಡರ್ ಅಥವಾ ಗರಂ ಮಸಾಲ ಅದು ಇದು ಏನೂ ಬೇಕಾಗಿಲ್ಲ. ಜಸ್ಟ್ ಒಂದು ಮಸಾಲೆ ಖಾರದ ಪುಡಿ ಇದ್ರೆ ಸಾಕು. ಜಸ್ಟ್ ಖಾರ, ಉಪ್ಪು, ಅರ್ಶಿನ ಪುಡಿ ಅಷ್ಟನ ಬೇಕಾಗೋದ. ಸೊ ನೋಡ್ಬೋದ ಎಷ್ಟು ಜಬರ್ದಸ್ತ್ ಕಾಣಕತ್ತೈತಲ್ಲ. ಸೊ ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬ್ಯಾಡ್ರಿ. ಸೊ ಒಂದು ಸರ್ತಿ ಈ ರೆಸಿಪಿನ ಟ್ರೈ ಮಾಡಿರಿ, ಮಸ್ಟ್ ಆ್ಯಂಡ್ should try ಮಾಡುವಂಥ ರೆಸಿಪಿ. ಮತ್ತು ಮುಂದೆ ಸಿಗ್ತೀನಿ. ಬಾಯ್.